ಈಗ ಇಲ್ಲಿ ನೋಡ್ತಾ ಇರುವಂಥ ಬೆಳೆ ಬಹಳ ಪ್ರಚಲಿತದ ಬೆಳೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಬಳಸುವಂಥ ಬೆಳೆ. ಹೆಸರು ಪುಂಡಿ ಸೊಪ್ಪು ಅಂತ ಹೇಳ್ತೀವಿ. ಅಥವಾ ಈ ಬಹಳಷ್ಟು ನಗರ ಪ್ರದೇಶವಾಸಿಗಳಿಗೆ ಅಥವಾ ನಮ್ಮ ದಕ್ಷಿಣ ಕರ್ನಾಟಕದ ಭಾಗದ ಜನರಿಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಜನ ಇದರ ಉಪ್ಪಿನಕಾಯಿ ಅಂತ ತಿಂದಿರ್ತೀರಿ, ಗೊಂಗರ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಅಂದರೆ ಆಂಧ್ರ ಪ್ರದೇಶದಲ್ಲಿ ಮಾಡುವಂಥ ಉಪ್ಪಿನಕಾಯಿ. ಆದರೆ ಸರ್ವೇ ಸಾಮಾನ್ಯವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪುಂಡಿ ಸೊಪ್ಪು ಇಲ್ಲದೆ ಒಂದು ಊಟನೇ ಆಗೋದಿಲ್ಲ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದನ್ನು ಬಳಸ್ತಾರೆ. ಕಾರಣ ಏನು? ಯಾಕೆಂದರೆ ನಮ್ಮ ಜನಕ್ಕೆ ಗೊತ್ತೋದು ಮೊದಲಿಂದಾನು. ಏನಂತ ಹೇಳಿದ್ರೆ ಇದು ಒಂದು ಪೋಷಕಾಂಶದ ಭಂಡಾರ ಅಂತಲೇ ಹೇಳ್ಬೋದು. ಏನಂತ ಹೇಳಿದ್ರೆ ವಿಟಮಿನ್ ಎ ಇದೆ, B1 ಇದೆ, B2 ಇದೆ, ವಿಟಮಿನ್ ಸಿ ಅನ್ನಾಂಗಗಳೆಲ್ಲ ಇದಾವೆ ಇದರಲ್ಲಿ. ಅದ್ರ ಜೊತೆಗೆ ಕ್ಯಾಲ್ಶಿಯಮ್ಮು, ಫಾಸ್ಫರಸ್ ಕೂಡ ಹೇರಳವಾಗಿದೆ. ಅಂದರೆ ಕ್ಯಾಲ್ಶಿಯಂ ಹೆಚ್ಚಾಗಿದ್ದರೆ ಮೂಳೆ ಬೆಳವಣಿಗೆಗೆ ಹೆಲ್ತಾಗ್ತದೆ, ಉಪಯೋಗ ಆಗ್ತದೆ. ವಿಟಮಿನ್ ಎ ಜಾಸ್ತಿ ಇದ್ದರೆ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ವಿಟಮಿನ್ ಬಿ ಇಂದನೂ ಕೂಡ ನಮ್ಗೆ ಅನೇಕ ಉಪಯೋಗಗಳಿದೆ. ಅಂದರೆ ಬಾಯಲ್ಲಿ ಬಕ್ಕೆ ಆಗದೆ ಇರ್ಬೋದು, ಈ ರೀತಿ ಬಹಳಷ್ಟು ಉಪಯೋಗಗಳಿದೆ. ಸಾಮಾನ್ಯವಾಗಿ ಇದನ್ನು ತಿಂದಾಗ ಹುಳಿ ಇರ್ತದೆ, ಅದರಿಂದಾಗಿ ಇದನ್ನು ಹೆಚ್ಚಾಗಿ ನಮ್ಮ ಚಟ್ನಿಯಲ್ಲಿ ಉಪಯೋಗಿಸ್ತಾರೆ, ನೇರವಾಗಿ ಪಲ್ಯ ಮಾಡ್ತಾರೆ, ಪುಂಡಿ ಪಲ್ಯ ಮಾಡ್ತಾರೆ, ಚಟ್ನಿಯಲ್ಲಿ ಉಪಯೋಗಿಸ್ತಾರೆ. ಮತ್ತು ಹುಳಿ ಇರೋ ಕಾರಣಕ್ಕೇ ಇದನ್ನು ಹೆಚ್ಚಾಗಿ ಪಚಡಿ ಅಂತ ಹೇಳ್ತಾರೆ, ಆಂಧ್ರ ಪ್ರದೇಶದಲ್ಲಿ ಪಚಡಿ ಅಂತ ಹೇಳ್ತಾರೆ. ಮತ್ತು ಉಪ್ಪಿನಕಾಯಲ್ಲಿ ಇದನ್ನು ಹೆಚ್ಚಿಗೆ ಬಳಸ್ತಾರೆ. ಅದರಿಂದಾಗಿ ಈ ಗೊಂಗುರ ಎಲೆಯನ್ನು ಎಲ್ಲ ಬಗೆಯ ಖಾದ್ಯಗಳಲ್ಲಿ ಬಳಸ್ತಾ ಹೋಗ್ತೀವಿ. ಮತ್ತು ಅದರ ಜೊತೆ ಜೊತೆಗೆ ಇದರಲ್ಲಿ ಪ್ರಮುಖವಾದ ಇನ್ನೊಂದು ಅಂಶ ಏನಿದೆ ಅಂದರೆ ಹೇಳಿದ್ರೆ ಫೋಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ, ಫೋಲೇಟ್. ಈಗ ಗರ್ಭಿಣಿ ಹೆಂಗಸರಿಗೆ ನೀವು ನೋಡ್ತಾ ಹೋದರೆ ಕ್ಯಾಲ್ಸಿಯಂ ಮಾತ್ರೆ ಕೊಡ್ತಾರೆ, ಫೋಲಿಕ್ ಆ್ಯಸಿಡ್ ಮಾತ್ರೆ ಕೊಡ್ತಾರೆ. ಕಾರಣ ಏನಂತ ಹೇಳಿದ್ರೆ ಈಗ ಬೆನ್ನು ಹುರಿ ಅಂತ ಹೇಳ್ತೀವಿ, ಆ ಸ್ಪೈನಲ್ ಕಾರ್ಡ್ ಬೆಳವಣಿಗೆ ಆಗ್ಬೋದು, ಮಗುವಿನ ಮೆದುಳು ಬೆಳವಣಿಗೆಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿ ಆ ಅಂಶ ಕೂಡ ಇದರಲ್ಲಿ ಹೆಚ್ಚಾಗಿದೆ. ಅದರಿಂದಾಗಿ ನಮ್ಮ ರೈತರು ಮತ್ತು ನಮ್ಮ ಜನಗಳು ಹಿಂದಿನ ಕಾಲದಿಂದ ಇದನ್ನು ಬಳಸ್ತಾ ಬರ್ತಾರೆ. ಸಾಮಾನ್ಯವಾಗಿ ಇದನ್ನು ನೋಡಿದಾಗ ಈಗ ನಿಮ್ಗೆ ಅನ್ನಿಸ್ಬೋದು, ಸಖತ್ ಹತ್ತಿರದಲ್ಲಿ ನಾಟಿ ಮಾಡಿದ್ದೀವಿ ಅಂತ. ಹೌದು, ತುಂಬ ಹತ್ತಿರದಲ್ಲಿ ನಾಟಿಯಾಗಿದೆ. ಕಾರಣ ಏನಂತ ಹೇಳಿದ್ರೆ ನಮ್ಮ ರೈತ ಬಾಂಧವರು ಕೂಡ ಇದನ್ನು ಬ್ರಾಡ್ಕಾಸ್ಟಿಂಗ್ ಅಂತ ಹೇಳಿದ್ರೆ ಅಂದರೆ ಎರ್ಚೋ ಪದ್ಧತಿ ಮೂಲಕ ಬಿತ್ತನೆ ಮಾಡ್ತಾರೆ. ಅದಾದ ನಂತರ ನಾವು ಇದನ್ನು ಕಟಾವು ತಿನ್ನಿಂಗ್ ಅಂತ ಏನು ಹೇಳಿದೆ, ಮಧ್ಯದಲ್ಲಿ ಸಸಿ ಏನು ಎತ್ತಾಕ್ಬೇಕಾಯ್ತು ಅದನ್ನು ನಾವು ಬೇಕು ಅಂತಲೇ ಎತ್ತಾಕಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಹತ್ತಿರದಲ್ಲಿ ಬೆಳೆದಾಗ ನಮಗೆ ಎಲೆಯ ಇಳುವರಿ ಹೆಚ್ಚಾಗಿರ್ತದೆ. ಈ ಎಲೆಗಳನ್ನು ನಾವು ಈ ರೀತಿ ಕಟಾವು ಮಾಡ್ಕೊಂಡು ಬಳಸ್ಬೋದು. ಈ ಒಂದು ಬೆಳೆಯ ಮತ್ತೊಂದು ಉಪಯೋಗ ಅಂತ ಹೇಳಿದ್ರೆ ಬಹಳಷ್ಟು ಜನ ಹೇಳೋದು ನಮ್ಮ ತೂಕ ಇಳಿಸಕ್ಕೆ ಕೂಡ ಇದು ಉಪಯೋಗ ಆಗ್ತದೆ. ಕೊಲೆಸ್ಟ್ರಾಲ್ ಅಂದರೆ ಏನು ಬೊಜ್ಜಿನಂಶ ಇರ್ತದೆ ಅದನ್ನು ಕೂಡ ಕಮ್ಮಿ ಮಾಡ್ತದೆ ಅಂತ ಹೇಳ್ತಾರೆ. ಅದರ ಜೊತೆ ಜೊತೆಗೆ ನಮಗೆ ಅನೇಕ ಇತರೆ ಉಪಯೋಗಗಳು ಅಂದರೆ ನಮ್ಮ ಕಣ್ಣಿನ ಆರೋಗ್ಯ ಇರ್ಬೋದು, ಇಂಥ ಉಪಯೋಗಗಳು ಹೆಚ್ಚಾಗಿದೆ. ಅದರಿಂದಾಗಿ ಇವತ್ತಿನ ದಿನಮಾನದಲ್ಲಿ ಇದನ್ನು ಬಳಸುವಂಥ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಇನ್ನು ಕೆಲವೊಂದಷ್ಟು ಜನ ಏನು ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನು ಇದು ಹೊರಕ್ಕೆ ಹಾಕೋಕ್ಕೆ ಹೆಲ್ಪ್ ಮಾಡ್ತದೆ ಅಂತ ಹೇಳ್ತಾರೆ. ಅದರಿಂದಾಗಿ ಜನ ಹೆಚ್ಚಿಗೆ ಬಳಸ್ತಾ ಇದ್ದಾರೆ. ಈಗ ನಮ್ಮ ಕೃಷಿ ಮೇಳದಲ್ಲೂ ಕೂಡ ಬಹಳಷ್ಟು ಜನ ಯಾರು ನಗರವಾಸಿಗಳಿದ್ರು ಅವರೆಲ್ಲ ಬಂದು ಬಹಳಷ್ಟು ಜನ ನೋಡ್ತಿದ್ದೆ ಫಸ್ಟ್ ಪುಂಡಿ ಸೊಪ್ಪು. ಕಾರಣ ಏನಂತ ಹೇಳಿದ್ರೆ, ಅಯ್ಯೋ ನಮ್ಮ ಮನೇಲಿ ಇದನ್ನು ಹೆಚ್ಚಾಗಿ ಬಳಸ್ತಿದ್ವಿ, ಇವಾಗ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣ ಹೇಳ್ತಿದ್ರು. ಅಂದರೆ ಈ ಶಿವಮೊಗ್ಗ ಭಾಗದಲ್ಲಿ ಹೇಳ್ತಾ ಇದ್ದಂಥ ಇದು. ಇಲ್ಲಿ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹತ್ತಿರ ಸ್ಪೇಸಿಂಗ್ ಆಗಿದೆ. ಕಾರಣ ಏನಂತ ಹೇಳಿದ್ರೆ ನಾವು ಏರು ಮಡಿಲ್ ಮಾಡಿದ್ದೀವಿ. ಏರು ಮಡಿಲ್ ಮಾಡಿ ನೇರವಾಗಿ ಸಾಲು ಬಿತ್ತನೆ ಮಾಡಿದ್ದೀವಿ, ಲೈನ್ ಸೋಯಿಂಗ್ ಅಂತ ಹೇಳ್ತೀವಿ. ದಯವಿಟ್ಟು ನಾಟಿ ಮಾಡ್ಬೇಕಾ ಸಾಮಾನ್ಯ ಒಂದೊಂದೂವರೆ ಅಡಿ ದೂರದಲ್ಲಿ ನಾಟಿ ಮಾಡಿದ್ರೆ ಸಾಕು. ಮತ್ತೆ ಒಂದು ಸ್ವಲ್ಪ ಎತ್ತರ ಬೆಳೆದ ಮೇಲೆ ನಿಮ್ಗೆ ಏನಾಗುತ್ತೆ, ಅದೇ ಟಿಸ್ತೊಡೆಯಕ್ಕೆ ಶುರು ಆಗುತ್ತೆ, ಎಲೆ ತುಂಬ ಚೆನ್ನಾಗಿ ಬರುತ್ತೆ.
ನೀವು ಈ ರೀತಿ ಹತ್ತಿರದಲ್ಲಿ ನಾಟಿ ಮಾಡಿದ್ರೆ ಏನು ಮಾಡ್ಬೇಕಂತ ಹೇಳಿದ್ರೆ ಸ್ಟಾರ್ಟಿಂಗಿಂದನೇ ಎಲೆ ಚಿವುಟ್ಕೊತ ಹೋಗಬೇಕು. ಇಷ್ಟೊಂದು ಹತ್ತಿರದಲ್ಲಿ ಯಾರು ಕೂಡ ನಾಟಿ ಮಾಡಲ್ಲ. ಅದರಿಂದಾಗಿ ಇದು ಫಾಲೋ ಮಾಡುವಂಥ ಮೆಥಡ್ ಅಲ್ಲ. ಆದರೆ ಇದನ್ನು ಮೇಯ್ನಾಗಿ ತೋರ್ಸೋಕ್ಕೆ ಅಂದರೆ ಇಲ್ಲಿ ಭಾಳಷ್ಟು ಜನ ಭಾಗಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಹೇಳಿದ ಅಂತ ಹೇಳಿದ್ರೆ ಯಾವ ತರಕಾರಿಗಳು ಅತಿ ಹೆಚ್ಚಾಗಿ ಇಲ್ಲಿ ಬಳಸ್ತಾರೆ, ಈಗ ತೊಂಡೆ ಆಗಿರ್ಬೋದು, ಪಡವಲಕಾಯಿ ಆಗಿರ್ಬೋದು, ತುಪ್ಪದ ಹೀರೆಕಾಯಿ ಆಗಿರ್ಬೋದು, ಈ ಪುಂಡಿ ಆಗಿರ್ಬೋದು, ಈ ರೀತಿ ಬೆಳೆಗಳನ್ನು ಈಗ ಏನು ಮಾಡ್ತಾಯಿದ್ವಿ, ಬರೀ ಮಾರ್ಕೆಟಲ್ಲಿ ಅಷ್ಟೇ ನೋಡ್ತಾ ಇದೀವಿ. ಗಿಡಗಳನ್ನು ನೋಡೋ ಅವಕಾಶ ಭಾಳ ಕಮ್ಮಿ ಆಗಿದೆ. ಅದನ್ನು ಬೆಳೆಸ್ಬೇಕಂತ ಅವರು ಸಲಹೆ ನೀಡಿದ ಹಿನ್ನೆಲೆಯಲ್ಲಿ ಇದನ್ನು ಹೆಚ್ಚಾಗಿ ನಾಟಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಈಗಾಗಲೇ ಹೇಳಿದೆ, ಇಷ್ಟೆಲ್ಲ ಆರೋಗ್ಯ ಉಪಯೋಗ ಇರೋದ್ರಿಂದ ಮತ್ತು ಅತಿ ಹೆಚ್ಚಾಗಿ ನಮ್ಮ ನಾಟಿ ಅಡುಗೆ ಅಂತ ಹೇಳ್ಬೋದು, ದೇಸಿ ಅಡುಗೆಯಲ್ಲಿ ಹೆಚ್ಚಾಗಿ ಉಪಯೋಗ ಇರೋದ್ರಿಂದ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಮತ್ತು ಇತ್ತೀಚಿನ ದಿನಗಳಲ್ಲಂತೂ ಈ ಉಪ್ಪಿನಕಾಯಿ ಇಂಡಸ್ಟ್ರಿ ತುಂಬ ಹೆಚ್ಚಿಗೆ ಬೆಳೀತಾ ಇದೆ. ಈ ಗೊಂಗರ ಉಪ್ಪಿನಕಾಯಿ ಅನ್ನೋದೇನಿದೆ ಅದು ಅತಿ ಹೆಚ್ಚಿಗೆ ಮಾರ್ಕೆಟ್ ರೀಚ್ ಆಗ್ತಾ ಇದೆ. ಈವನ್ ಹೊರದೇಶಗಳು ಕೂಡ ಹೋಗ್ತಾ ಇದೆ. ಅದರಿಂದಾಗಿ ಇದರ ಬೇಡಿಕೆ ಹೆಚ್ಚಾಗ್ತಾ ಇದೆ. ಮತ್ತು ಸಿಟಿಯಲ್ಲಿ ಇದರ ಈಗ ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಸಿಗ್ತದೆ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಇದರ ಅವೈಲಬಿಲಿಟಿ ಕಮ್ಮಿ. ಅದರಿಂದಾಗಿ ಇಂಥ ಭಾಗದಲ್ಲಿ ಬೆಳೆದು ನಾವು ನಾಟಿಯನ್ನು ಮಾಡ್ಕೋಬೋದು. ಮತ್ತು ಇದಕ್ಕೆ ಮುಖ್ಯವಾಗಿ ನಾವು ನೋಡಿದಾಗ ನೀರಾವರಿ ಯಾವ ರೀತಿ ಮಾಡ್ಬೇಕಂತ ಹೇಳಿದ್ರೆ ಸ್ಪ್ರಿಂಕ್ಲರ್ ಆದರೂ ಮಾಡ್ಬೋದು, ಅಥವಾ ಮಳೆ ಆಶ್ರಿತವಾಗಿ ಕೂಡ ಇದನ್ನು ಬೆಳೀತಾ ಹೋಗ್ತಾರೆ ಸರ್ವೇ ಸಾಮಾನ್ಯವಾಗಿ. ಈಗ ನಾವಿಲ್ಲಿ ಪ್ರಸ್ತುತ ಸ್ಪ್ರಿಂಕ್ಲರ್ ಉಪಯೋಗಿಸ್ಕೊಂಡು ನಾಟಿ ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನನಗೆ ಯಾವುದೇ ಹೆಚ್ಚಿನ ರೋಗ ಬಾಧೆ ಯಾವುದು ಕಂಡು ಬಂದಿಲ್ಲ. ಆದರೆ ಸರ್ವೇ ಸಾಮಾನ್ಯವಾಗಿ ಈಗ ಇದು ಹತ್ತ ಹತ್ತಿರ ಇರೋದ್ರಿಂದ ಏನಾಗ್ತದೆ, ಸ್ವಲ್ಪ ಎಲೆ ಚುಕ್ಕೆ ರೋಗ, ಶಿಲೀಂಧ್ರ ರೋಗ ಆಗ್ಬೋದು. ಅದರ ಜೊತೆಗೆ ನೀವು ಇಲ್ಲಿ ನೋಡಿದ್ರೆ ಈ ತೆಂಗು ಮತ್ತು ಅಡಿಕೆಗೆ ಯಾವ ರೀತಿ ಬರ್ತಾ ಇದೆ, ರುಗೋಸ್ಪೈರ್ಲಿಂಗ್ ವೈಟ್ ಫ್ಲೈ ಅಂತ, ಬಿಳಿ ನೊಣ ಅಂತ ಹೇಳಿ ರಸ ಹೀರೋ ಅಂತ ಹುಳ ಎಲೆ ಕೆಳಭಾಗದಲ್ಲಿ ಇರ್ತದೆ, ಇದೊಂದು ಬರ್ತಾ ಇದೆ. ಇದು ಅತಿ ಹೆಚ್ಚಲ್ಲಿ ನಮಗೀಗ ತೆಂಗಲ್ಲಿ ಹೆಚ್ಚಿಗೆ ಕಂಡು ಬರ್ತಾ ಇದೆ, ಅಡಿಕೆಯಲ್ಲಿ ಕಂಡು ಬರ್ತಾ ಇದೆ. ಇದು ಒಂದು ವಿದೇಶಿ ಕೀಟ ಅಂತ ಹೇಳ್ಬೋದು, ನಮ್ಮ ದೇಶಕ್ಕೆ ಇಂಟ್ರೊಡ್ಯೂಸ್ಡ್ ಪೆಸ್ಟ್ ಇದು. ಹಾಗಾಗಿ ಸಾಮಾನ್ಯವಾಗಿ ವಿಜ್ಞಾನಿಗಳು ಯಾವುದೇ ಕೆಮಿಕಲನ್ನು ಸ್ಪ್ರೇ ಮಾಡಬೇಡಿ ಅಂತ ಹೇಳ್ತಾರೆ. ಆದಷ್ಟು ನ್ಯಾಚುರಲ್ ಆಗಿ ಯಾವುದು ನಿಮ್ಮ ಬೇವಿನ ಎಣ್ಣೆ ಉತ್ಪನ್ನಗಳು ಇಂಥದನ್ನು ಬಳಸಿ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಕಾರಣ ಏನಂತ ಹೇಳಿದ್ರೆ, ಈಗ ನಮ್ಮ ವಾತಾವರಣದಲ್ಲಿ ಬಹಳಷ್ಟು ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಅನೇಕ ಕೀಟಗಳಾಗಿರ್ಬೋದು, ಶಿಲೀಂಧ್ರಗಳು ಇರ್ತವೆ. ನಾವು ಮೊದಲೇ ಇದಕ್ಕೆ ಔಷಧಿ ಸಿಂಪಡಣೆ ಮಾಡಿದ್ರೆ ಏನಾಗುತ್ತೆ, ಇದಕ್ಕೆ ಹೆಚ್ಚಿನ ಶಕ್ತಿ ಬಂದು ಆ ರೋಗವನ್ನು ಆ ಕೀಟನಾಶಕವನ್ನು ತಡ್ಕೊಳ್ಳೋಂಥ ಶಕ್ತಿ ಬರುತ್ತೆ ಒಂದು. ಎರಡನೇದು, ಆ ಹುಳುಗಳು ಇದ್ರ ಮೇಲೆ ದಾಳಿ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ ಅವಕ್ಕೆ. ಅದರಿಂದಾಗಿ ಒಂದಷ್ಟು ದಿನದ ಮಟ್ಟಿಗೆ ಇದಕ್ಕೆ ಹೆಚ್ಚಿಗೆ ಕೆಮಿಕಲ್ ಬಳಸಬೇಡಿ ಅಂತ ಹೇಳ್ತಾರೆ. ಮತ್ತು ಎಸ್ಪೆಷಲಿ ನಾನು ಈ ಗೊಂಗರದಲ್ಲಿ ಹೇಳೋದಾದರೆ ಯಾವುದೇ ಕೆಮಿಕಲ್ ಸ್ಪ್ರೇಯನ್ನು ಅವಾಯ್ಡ್ ಮಾಡೋದು ಬಹಳ ಒಳ್ಳೆಯದು. ಯಾಕೆಂದರೆ ಎಲೆಯನ್ನು ನಾವು ನೇರವಾಗಿ ಉಪಯೋಗಿಸೋದ್ರಿಂದ ಆದಷ್ಟು ಸಾವಯವ ಮಾದರಿಯಲ್ಲಿ ಬೆಳೆದ, ಅಂದರೆ ನಾಟಿ ಮಾಡೋದಾದ್ಮೇಲೆ ಮನೆ ಗೊಬ್ಬರ ಉಪಯೋಗಿಸೋದಾಗಲಿ, ತದನಂತರ ಜೀವಾಮೃತದಲ್ಲಿ ಉಪಯೋಗಿಸೋದಾಗಲಿ ಇದನ್ನು ಮಾಡ್ಕೊಂಡ್ರೆ ಬಹಳ ಉತ್ತಮವಾಗಿರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವೀಗ ಬೇರೆ ಬೇರೆ ಸೊಪ್ಪು ಏನಾಗ್ಬೋದು, ದಂಟಾಗ್ಬೋದು, ಪಾಲಕ್ ಆಗ್ಬೋದು, ಎಲ್ಲ ಸೊಪ್ಪು ಏನು ಬಳಸ್ತೀವಿ ಅದೇ ರೀತಿ ಈ ಸೊಪ್ಪನ್ನು ಕೂಡ ಬೆಳಿಬೋದು. ಮತ್ತು ಅದಕ್ಕೆ ಹೋಲಿಕೆ ಮಾಡಿದಲ್ಲಿ ಇದನ್ನು ಬೆಳೆಯೋದು ಬಹಳ ಸುಲಭ. ಏನಕ್ಕೆ ಅಂತ ಹೇಳಿದ್ರೆ ಆ ಸೊಪ್ಪುಗಳು ನೆಲದಲ್ಲೇ ಇರೋದ್ರಿಂದ ರೋಗಬಾಧೆ ಜಾಸ್ತಿ ಆಗ್ಬೋದು, ಇದಕ್ಕೆ ರೋಗಬಾಧೆ ಕಮ್ಮಿ ಕೂಡ. ಆ ಸೊಪ್ಪುಗಳ ಜೊತೆ ಈ ಸೊಪ್ಪುಗಳನ್ನು ರೈತರ ಬೆಳೆಯೋಕ್ಕೆ ಒಲವು ತೋರಿಸಿ, ಅದೇ ರೀತಿ ನಮ್ಮ ಗ್ರಾಹಕರು ಕೂಡ ಆ ಸೊಪ್ಪುಗಳ ಜೊತೆಗೆ ಈ ಸೊಪ್ಪುಗಳ ಬಳಕೆ ಕೂಡ ಹೆಚ್ಚಿಗೆ ಮಾಡಿದಲ್ಲಿ ಇಬ್ಬರಿಗೂ ಕೂಡ ಉಪಯೋಗ ಆಗುತ್ತೆ. ಮತ್ತು ಇದರ ಕಟಾವು ಸರ್ವೇ ಸಾಮಾನ್ಯವಾಗಿ ಸುಲಭ. ಎಲೆಗಳೇನಿರ್ತವೆ ಈ ರೀತಿ ಚಿವುಟ್ಕೋತಾರೆ. ಇದನ್ನು ಚಿವುಟ್ಕೊಂಡು ಸಾಮಾನ್ಯವಾಗಿ ಇದನ್ನು ಕಂತೆ ರೀತಿ ಕಟ್ಕೊಂಡು ಮಾರಾಟ ಮಾಡೋದ್ರಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತೀವಿ.
ಸಿಟಿಗಳಲ್ಲೆಲ್ಲದರಲ್ಲೂ ಈ ಪುಂಡಿ ಸೊಪ್ಪನ್ನು ಈ ರೀತಿ ಮಾರಾಟ ಮಾಡ್ತಾರೆ. ಕಟಾವು ಕೂಡ ಬಹಳ ಸುಲಭ. ನಾನಾಗಲೇ ಹೇಳ್ದಂಗೆ ಸ್ವಲ್ಪ ದೂರ ದೂರದಲ್ಲಿ ನಾಟಿ ಮಾಡಿದಾಗ ನಾವು ಚಿವುಟ್ತಾ ಚಿವುಟ್ತಾ ಎಲೆ ಇದು ಕೂಡ ಒಡೆಯೋಕ್ಕೆ ಶುರು ಆಗುತ್ತೆ, ಯಾವುದು ಟಿಸ್ಲೊಡೆಯೋಕ್ಕೆ ಶುರು ಆಗ್ತದೆ, ಗಿಡ ಕೂಡ ದೊಡ್ಡದಾಗ್ತದೆ. ಮತ್ತು ಇದರಲ್ಲಿ ಮತ್ತೊಂದು ಏನಂತ ಹೇಳಿದ್ರೆ, ಕೆಲವೊಬ್ರು ಹೂವು ಭಾಗಗಳನ್ನು ಕೂಡ ಬಳಸ್ತಾರೆ. ಗೊಂಗರ ಹೂವು ಇದು ನೋಡಿದ್ರೆ ನೀವು ಸಾಮಾನ್ಯವಾಗಿ ನೀವು ನೋಡಿದ್ರೆ ಬೆಂಡೆ ಗಿಡ ಕಂಡಂಗೆ ಕಾಣಿಸ್ತದೆ, ಬೆಂಡೆ ಗಿಡದ ರೀತಿ ಕಾಣಿಸ್ತದೆ. ಬೆಂಡೆ ಗಿಡದ ರೀತಿ ಕಾಣಿಸೋದ್ರಿಂದ ಏನಾಗುತ್ತೆ, ಹೂ ಕೂಡ ನಿಮಗೆ ಸ್ವಲ್ಪ ನೀಲಿ ಬಣ್ಣದಲ್ಲಿ ಬರಬಹುದು, ಬೆಂಡೆ ಹೂ ರೀತಿನೇ ನಿಮ್ಗೆ ಕಾಣಿಸೋಕೆ ಶುರು ಆಗ್ತದೆ. ಈಗಾಗಲೇ ಇಲ್ಲಿ ನೋಡಿದ್ರೆ ನೀವು ಇಲ್ಲೆಲ್ಲ ಮೊಗ್ಗಾಗ್ತಾ ಇದೆ, ನೋಡ್ಬೋದು ನೀವೆಲ್ಲ ಮೊಗ್ಗಾಗ್ತಾ ಇರೋದು. ಈ ಹೂಗಳನ್ನು ಕೂಡ ಅನೇಕರು ಅನೇಕ ಖಾದ್ಯಗಳಲ್ಲಿ ಬಳಸ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ಸೊಪ್ಪು ಬಳಸಿದ್ರು ಕೂಡ ಇದ್ರದ್ದು ಕೂಡ ಉಪಯೋಗ ಇದೆ. ಈ ಎಲ್ಲ ಉಪಯೋಗಗಳನ್ನು ಇರೋದ್ರಿಂದ ಹೆಚ್ಚಿನ ರೈತರು ಇದನ್ನು ಬೆಳೆಯೋ ಕಡೆ ಗಮನ ಕೊಡ್ಬೋದು ಮತ್ತು ಅತಿ ಸುಲಭದ ಬೆಳೆ, ಉತ್ತಮ ಆದಾಯ ಕೂಡ ತಂದು ಕೊಡ್ಬೋದು ಅಂತ ಹೇಳ್ಬೋದು ನಾವು.